ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳ ದಿನಗಳ ಬಳಿಕ ನಾನು personalfinance ಬಗ್ಗೆ ಮಾತಾಡಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸಾಧಾರಣವಾಗಿ ಪರ್ಸನಲ್ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ನಾವು ಯಾವ ರೀತಿ ನಮ್ಮ ಆಲೋಚನೆಗಳು ಇರಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದಾಗ ನಿಮಗೆ ಗೊತ್ತಾಗುತ್ತೆ. ಮೊದಲ ಬಾರಿಗೆ ನೀವು ಉದ್ಯೋಗಕ್ಕೆ ಹೋಗ್ತಾ ಇದ್ದೀರಾ ಅನ್ನೋರಿಗೆ ಈ ಒಂದು ವಿಡಿಯೋ ಉಪಯೋಗ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಈಗ ಆಲ್ರೆಡಿ ಉದ್ಯೋಗದಲ್ಲಿರೋರಿಗೂ ಸಹ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅನ್ನುವಂಥ ವಿಚಾರ. ಸಾಮಾನ್ಯವಾಗಿ ನೀವು ನೋಡೋದೇನು ಅಂತಂದ್ರೆ, ಯಾವುದೇ ಒಂದು ಉದ್ಯಮಿಯೋ ಅಥವಾ ಯಾರೇ ಒಬ್ಬ ಎಂಪ್ಲಾಯಿನೋ ಯಶಸ್ವಿ ಆಗಬೇಕು ಅಂದ್ರೆ ಆತನ ಒಂದು ಬ್ಯಾಲೆನ್ಸ್ ಶೀಟ್ ಬಹಳ ಬ್ಯಾಲೆನ್ಸ್ ಆಗಿರಬೇಕು ಅನ್ನುವಂಥ ವಿಚಾರ. ಅಂದ್ರೆ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಅಲ್ಲಿ ಖರ್ಚನ್ನು ಕಮ್ಮಿ ಮಾಡಿ ಅಸೆಟ್ಸ್ ನಲ್ಲಿ ಆಸ್ತಿಗಳನ್ನ ಅಸೆಟ್ಸ್ ಅನ್ನ ಇನ್ಕ್ರೀಸ್ ಮಾಡಿದ್ರೆ ಆತ ಫೈನಾನ್ಷಿಯಲಿ ಸ್ಟೇಬಲ್ ಆಗಿದ್ದಾನೆ, ಮತ್ತೆ ಆತನ ಒಂದು ಜೀವನದ ಒಂದು ಇದು ಕೂಡ ಆರಾಮಾಗಿರುತ್ತೆ, ಸುಖಮಯವಾಗಿರುತ್ತೆ ಅನ್ನುವಂಥ ವಿಚಾರ. ನಿಮ್ಮ ಬಳಿ ನೆಟ್ವರ್ತ್ನ ನೀವು ಇನ್ಕ್ರೀಸ್ ಮಾಡೋ ತನಕ ನೀವು ಯಾವುದೇ ರೀತಿಯಾಗಿ ಕೂಡ ನೀವು ಈ credit ಕಾರ್ಡಿನ ಮೊರೆ ಹೋಗೋದು ತಪ್ಪಿಸಿ. ಯಾಕೆಂತಂದ್ರೆ ನೆಟ್ವರ್ತನ್ನ ನೀವು ಹೇಗೆ ಇನ್ಕ್ರೀಸ್ ಮಾಡ್ಬೋದು ಅಂತಂದ್ರೆ ನಿಮ್ಮ savings ಮೂಲಕ. ಎಷ್ಟು ನೀವು ಹಣವನ್ನ ಕೂಡಿಡ್ತೀರೋ ಅಷ್ಟೇ ನಿಮಗೆ ಅದು ಲಾಭದಾಯಕವಾಗುತ್ತೆ ಮುಂದಿನ ಒಂದು 5-10 ವರ್ಷದ ಬಳಿಕ. ಯಾಕೆ ಅಂತಂದ್ರೆ ನೀವು ಯಾವಾಗ savings ಹ್ಯಾಬಿಟಿನ ಅಳವಡಿಸ್ಕೊಂತ ಹೋಗ್ತೀರಾ ಅವಾಗ ನಿಮಗೆ creditscore ಇಂಪ್ರೂವ್ ಆಗ್ತಾ ಹೋಗುತ್ತೆ. ಆಟೋಮೆಟಿಕ್ ಆಗಿ creditscore ಇಂಪ್ರೂವ್ ಆಗ್ತಾ ಹೋದಂಗೂ ಸಹ ನಿಮ್ಮ ಬ್ಯಾಂಕ್ನವ್ರು ಏನ್ ಮಾಡ್ತಾರೆ, ನಿಮಗೆ credit ಕಾರ್ಡನ್ನು ಇಶ್ಯೂ ಮಾಡ್ತಾರೆ ಅನ್ನುವಂಥ ವಿಚಾರ. ಆ credit ಕಾರ್ಡನ್ನು ಸಹ ನೀವು ಬಳಸಬೇಕಾದ್ರೆ ತುಂಬಾ ಜಾಗರೂಕತೆಯಿಂದ credit ಕಾರ್ಡನ್ನು ಬಳಸಿ. ಒಮ್ಮೆ ನೀವು ಯಾವುದೋ ಒಂದು ವಸ್ತು ಖರೀದಿ ಮಾಡಬೇಕು ಅಂತ ಆಸೆ ಇತ್ತು ಅಂತಂದ್ರೆ ಫಸ್ಟ್ savings ಮಾಡಿಬಿಟ್ಟು, ಈಗ ಒಂದು ವಸ್ತು ಉದಾಹರಣೆಗೆ ಒಂದು ಫ್ರಿಡ್ಜ್ ತಗೊಬೇಕು ಅಂತಂದ್ರೆ ಆ ಫ್ರಿಡ್ಜಿನ ಮೊತ್ತ ಎಷ್ಟಿದೆ ಅದನ್ನ ಒಂದು ಆ ಮೊತ್ತವನ್ನ ನೀವು ಒಂದು ತಿಂಗಳಿಗೆ ಎಷ್ಟು ಅನ್ನೋಂಥ ಸರಾಸರಿಗೆ ಹಾಕೊಂಡು ನೀವು savings ಮಾಡ್ತಾ ಹೋಗಿ. ಟೈಮ್ ಆಗುತ್ತೆ, ಖಂಡಿತವಾಗ್ಲೂ ಟೈಮ್ ತಗೊಳುತ್ತೆ. ಆದ್ರೆ ಇದರಲ್ಲಿ ಅಡ್ವಾಂಟೇಜು ಇದೆ. ಏನು ಅಂತಂದ್ರೆ ನೀವು ಹಣವನ್ನು ಉಳಿಸ್ಕೊಂಡು ನೀವು ಯಾವ ರೀತಿ ಅದನ್ನ ಸೇವ್ ಮಾಡ್ತಾ ಹೋಗ್ತಿರೋ, ಸೇವ್ ಮಾಡಿದ ಬಳಿಕ ಆ ಮೊತ್ತ ಏನಿದೆ ಆ ಒಂದು ಮೊತ್ತವನ್ನ ನೀವು ಆಲ್ರೆಡಿ ನಿಮ್ಮಲ್ಲಿ ಇದೆ ಅಂದಾಗ, ಆ ಮೊತ್ತ ಸೇರಿಸಿದ್ದೀರಾ ಅಂತ ಅಂದಾಗ credit ಕಾರ್ಡಲ್ಲಿ ಹೋಗಿ ಸ್ವೈಪ್ ಮಾಡಿ ಆ ಒಂದು ಫ್ರಿಡ್ಜನ್ನು ಅಥವಾ ಯಾವುದೋ ವಾಷಿಂಗ್ ಮಿಷಿನನ್ನು ಖರೀದಿ ಮಾಡಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಉದಾಹರಣೆಗೆ ತಗೊಳ್ಳೋದಾದ್ರೆ 3 ತಿಂಗಳ ಬಳಿಕ ನೀವು ಯಾವುದೇ ಒಂದು ವಸ್ತುನ ತಗೊಳ್ಳೋದಕ್ಕೆ ಮುಂದಾಗಿ savings ಮಾಡಿದಂಥ 3 ತಿಂಗಳ ಬಳಿಕ ಅದರಲ್ಲಿ 2.5 ತಿಂಗಳಾದ ಟೈಮಲ್ಲಿ ನೀವು ಹೋಗಿ ಆ ವಸ್ತುನ ಖರೀದಿ ಮಾಡಿ. ಯಾಕೆ ಅಂತಂದ್ರೆ ಸರಾಸರಿಯಾಗಿ 30ರಿಂದ 45 ದಿನಗಳ ಅವಧಿ ಇರುತ್ತೆ credit ಕಾರ್ಡ್ಗೆ ಆ ಡ್ಯೂನ ಕಟ್ಟೋದಕ್ಕೆ. ಸೊ ಅಷ್ಟು ಇಂಟ್ರೆಸ್ಟ್ ಫ್ರೀ ಟೈಮ್ ಏನಿದೆ, ಆ ಇಂಟ್ರೆಸ್ಟ್ ಫ್ರೀ ಟೈಮಲ್ಲಿ ನೀವು ಸೇರಿಸಿಟ್ಟದಂಥ ಹಣ ಏನಿದೆ ಅದಕ್ಕೆ ಒಂದು ಇಂಟ್ರೆಸ್ಟ್ ಸಿಗುತ್ತೆ. ಹೇಗೆ ಅಂತಂದ್ರೆ, ಉದಾಹರಣೆಗೆ ನೀವು ಒಂದು ವಸ್ತು ಖರೀದಿ ಮಾಡ್ತೀರಾ, ಎರಡನೇ ತಿಂಗಳಲ್ಲಿ ಅಂದ್ರೆ ಒಂದನೇ ತಿಂಗಳು ಮತ್ತು ಎರಡನೇ ತಿಂಗಳು ದುಡ್ಡನ್ನು ಸೇರಿಸಿಟ್ಟಿದ್ದೀರಾ, ಮೂರನೇ ತಿಂಗಳಲ್ಲಿ ಖರೀದಿ ಮಾಡಬೇಕು ಅನ್ನುವಂಥ ಮನಸ್ಥಿತಿ ನಿಮಗೆ ಉದ್ಭವ ಆಗಿದೆ ಅಂದಾಗ 2.5 ತಿಂಗಳು ಮಧ್ಯದಲ್ಲಿ ಅಂದ್ರೆ 2 ತಿಂಗಳು 15 ದಿನದ ಸಮಯದಲ್ಲಿ ನೀವು credit ಕಾರ್ಡನ್ನು ಸ್ವೈಪ್ ಮಾಡಿ, ಆ credit ಕಾರ್ಡನ್ನು ಸ್ವೈಪ್ ಮಾಡಿದಾಗ ನಿಮಗೆ ಎಕ್ಸ್ಟ್ರಾ ಒಂದು 30 ದಿನ ಟೈಮ್ ಸಿಗುತ್ತೆ. 3 ತಿಂಗಳಿಗೆ ಒಂದ್ಸಲ ಏನಾಗುತ್ತೆ ಅಂತಂದ್ರೆ ನಿಮಗೆ SB ಅಕೌಂಟಲ್ಲಿ ನೀವು ಸೇವ್ ಮಾಡಿಟ್ಟಿದ್ರೆ ನಿಮಗೆ ಅದರಲ್ಲಿ ಇಂಟ್ರೆಸ್ಟು ಸಿಗುತ್ತೆ ಇಟ್ಟಂಥ ಹಣಕ್ಕೆ.
ಆಮೇಲೆ ಆ ಹಣವನ್ನು ನೀವು 30 ದಿನ ಬಳಿಕ ಅದನ್ನು ನೀವು credit ಕಾರ್ಡ್ ಬಿಲ್ಲನ್ನು ಪೇ ಮಾಡ್ತೀರಾ ಅಂದಾಗ ನಿಮಗೆ ಕ್ಯಾಶ್ ಪಾಯಿಂಟ್ಸು ಸಿಗುತ್ತೆ. ಆ ಕ್ಯಾಶ್ ಪಾಯಿಂಟ್ಸನ್ನು ಇಟ್ಕೊಂಡು ಮತ್ತೆ ಮುಂದಿನ ಒಂದು ಪರ್ಚೇಸಿಗೆ ಪ್ಲಾನ್ ಮಾಡ್ತಾ ಹೋಗಿ. ಇದರ ಮೂಲಕ ನಿಮ್ಮ credit ಸ್ಕೋರು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮತ್ತೆ ದುಂದು ವೆಚ್ಚವಾಗಿ ನೀವು credit ಕಾರ್ಡನ್ನು ಬಳಸ್ಕೊಂಡು ಖರ್ಚು ಮಾಡೋದನ್ನು ಸಹ ನೀವು ತಡೆಗಟ್ಟಬಹುದು. ಯಾವ್ಯಾವ ರೀತಿಯಲ್ಲಿ ನೀವು credit ಕಾರ್ಡನ್ನು ಉಳಿಸಬೇಕು, ಅದನ್ನು ಉಪಯೋಗಿಸಬೇಕು ಅನ್ನೋದಕ್ಕೂ ಮುಂಚೆ ಅದನ್ನು ಫಸ್ಟ್ ಹಣವನ್ನು ಉಳಿಸ್ಬಿಟ್ಟು ಆಮೇಲೆ ಉಪಯೋಗಿಸೋದಕ್ಕೆ ಮುಂದಾಗಿ. ಅನಾವಶ್ಯಕವಾಗಿ ಎಂಟರ್ಟೈನ್ಮೆಂಟ್ಗಳಿಗೆ ನೀವು credit ಕಾರ್ಡನ್ನು ಬಳಸಬೇಡಿ. ಹಾಗೆ ಅನಾವಶ್ಯಕವಾಗಿ ಒಂದು ಆಡಂಬರದ ವಸ್ತುಗಳಿಗೂ ಸಹ ನೀವು credit ಕಾರ್ಡನ್ನು ಬಳಸಬೇಡಿ. ತುಂಬ ರ್ಯಾಷನಲ್ ಆಗಿ ನೀವು ಥಿಂಕ್ ಮಾಡೋದಕ್ಕೆ ಮುಂದಾಗಿ. ಎಷ್ಟು ನೀವು ರ್ಯಾಷನಲ್ ಆಗಿ ವೈಚಾರಿಕತೆಯಿಂದ ಇರ್ತೀರೋ ಆ ವಸ್ತು ನಿಮಗೆ ಬೇಕಾ ಬೇಡವಾ ಅನ್ನೋದಕ್ಕೆ 1 ರಿಂದ 10 ಸಲ ಯೋಚನೆ ಮಾಡಿ. ಅದರಿಂದ ಒಂದು ಪಟ್ಟಿ ಮಾಡಿ, ಒಂದು 10 ಪಟ್ಟಿಯಲ್ಲಿ ಒಂದು 10 ನಂಬರ್ಸ್ಗಳನ್ನು, ಪಾಯಿಂಟ್ಸ್ಗಳನ್ನು ಮೆನ್ಷನ್ ಮಾಡಿ, ಯಾತಕ್ಕೋಸ್ಕರ ಆ ವಸ್ತು ನಿಮಗೆ ಬೇಕು ಅನ್ನೋದು. ನಿಮ್ಮ ತೃಪ್ತಿಗೋಸ್ಕರನ ಅಥವಾ ಪಕ್ಕದ ಮನೆ ಎದುರುಗಡೆ ಮನೆಯವರ ತೃಪ್ತಿಗೋಸ್ಕರನ, ಇಲ್ಲ ಸಹ ಉದ್ಯೋಗಿಗಳೊಂದಿಗೆ ನೀವು ಹೆಸರು ಈ ವಸ್ತು ತಗೊಂಡೆ ಅಂತ ಹೇಳಿ ಖುಷಿ ಪಡೋದಕ್ಕ, ಯಾವುದಕ್ಕೋಸ್ಕರ ಅಂತ ನೋಡಿ. ಅದನ್ನು ನೀವು ನೀಡ್ಸ್ ಮತ್ತು ನೆಸೆಸಿಟೀಸ್ ಅಂತ ಬ್ರೇಕಪ್ ಮಾಡಿ. ನಾನು ನಿಜವಾಗ್ಲೂ ವಸ್ತು ಬೇಕಾ ಅಥವಾ ಆ ಒಂದು ಸಮಯಕ್ಕೆ ಮಾತ್ರ ನಿಮಗೆ ಅದೊಂದು ಆಸಕ್ತಿ ಹುಟ್ಟಿಸೋಂಥ ಒಂದು ಇದಾಗಿದೆಯಾ ಅನ್ನುವಂಥ ವಿಚಾರ ನೋಡಿ. ಅನಾವಶ್ಯಕವಾಗಿ ಕ್ಯಾಶ್ ಪಾಯಿಂಟ್ಸ್, ಕ್ಯಾಶ್ ಸಿಕ್ಕಿದೆ ಅಂತಂದ್ರೆ, ಕ್ಯಾಶ್ ಬ್ಯಾಕ್ ಸಿಕ್ತು ಅಂತ ಹೇಳಿದ ತಕ್ಷಣ ಹೋಗಿ credit ಕಾರ್ಡನ್ನು ಉಜ್ಜಬೇಡಿ. ಯಾಕೆಂತಂದರೆ ಇದರಲ್ಲೂ ಸಹ ನಿಮಗೆ credit ಸ್ಕೋರ್ ಕೆಳಗೆ ಹೋಗೋದಕ್ಕೆ ಸಾಧ್ಯತೆಗಳಿವೆ. credit ಕಾರ್ಡನ್ನು ನೀವು ಸಾಧ್ಯವಾದಷ್ಟು ಇನ್ವೆಸ್ಟ್ಮೆಂಟಿಗೆ ಬಳಸಿ. investment ಬೇರೆ ಬೇರೆ ರೀತಿಯಾಗಿ ಸಹ ಮಾಡ್ಬೋದು. ನೀವು ಒಂದೇ ರೀತಿ investment ಮಾಡಬೇಕು ಅನ್ನೋದಿಲ್ಲ. ಉದಾಹರಣೆಗೆ ಹೇಳೋದಾದರೆ, ನೀವು credit ಕಾರ್ಡ್ ಬಳಸ್ಬಿಟ್ಟು ಬಟ್ಟೆಗಳನ್ನು ತಗೊಂತೀರಾ ಅಂತಂದರೆ ಆ ಬಟ್ಟೆಗಳು ಕೂಡ investment ಅಂತ ಹೇಳಿ ನಾನು ಹೇಳಲ್ಲ, ಯಾಕೆಂದರೆ ಅದು ಆಡಂಬರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾವ್ಯಾವ ರೀತಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು credit ಕಾರ್ಡಲ್ಲಿ ಅನ್ನೋದನ್ನು ನೀವು ಗಮನಿಸಿ ನೋಡಿ, ಅದಕ್ಕೆ ತಕ್ಕಂತೆ ನೀವು investment ಮಾಡಿ. ಯಾವಾಗಲೂ ಸಹ ಒಂದು ಮಾರ್ಕೆಟ್ನಲ್ಲಿ ಸೈಕಲ್ಸ್ ಅಂತ ಇರುತ್ತೆ. ಯಾವುದೇ ಒಂದು ವಸ್ತುಗೂ ಸಹ ಒಂದು ಸೈಕಲ್ ಅಂತ ಇರುತ್ತೆ. ಆ ಸೈಕಲನ್ನು ನೋಡಿ ನೀವು ಇನ್ವೆಸ್ಟ್ ಮಾಡಿ. ಹೆಚ್ಚಿನ ಪ್ರಮಾಣದಲ್ಲಿ ನೀವು investment ಪುಸ್ತಕಕ್ಕಾಗಿರಲಿ, ಯಾಕೆಂದರೆ ಪುಸ್ತಕಗಳು ಕಾಂಪೌಂಡಿಂಗ್ ಆಗ್ತಾ ಹೋಗುತ್ತೆ. ನೀವೆಷ್ಟು ಓದ್ತಾ ಹೋಗ್ತೀರೋ ನಿಮ್ಮ ಜ್ಞಾನ ಏನಿದೆ ಅದು ಕೂಡ ಕಾಂಪೌಂಡಿಂಗ್ ಆಗ್ತಾ ಹೋಗುತ್ತೆ. ಹೇಗೆ ನಿಮ್ಮ ಹಣ ಕಾಂಪೌಂಡಿಂಗ್ ಆಗ್ತಾ ಹೋಗುತ್ತೋ ಅದೇ ರೀತಿ ಕೂಡ ನಿಮ್ಮ ನಾಲೆಡ್ಜ್ ಕೂಡ ಕಾಂಪೌಂಡಿಂಗ್ ಆಗ್ತಾ ಹೋಗುತ್ತೆ. ಎಷ್ಟು ನೀವು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ಕೊತೀರೋ ಪುಸ್ತಕಗಳ ಮೂಲಕ ಅಷ್ಟು ನಿಮಗೆ ಹೆಲ್ಪ್ ಆಗುತ್ತೆ ಮುಂದಿನ ಒಂದು 5-10 ವರ್ಷದ ಅವಧಿಯಲ್ಲಿ. ಆದ್ದರಿಂದ ಪುಸ್ತಕಕ್ಕೆ ಹೆಚ್ಚಿನ ಆಸಕ್ತಿಯನ್ನು ಹಾಕಿ ಒಲವನ್ನು ನೀಡಿ, savings ಮಾಡಿ. savings ಮಾಡಿದಂಥ ಹಣವನ್ನು ಪುಸ್ತಕ ಖರೀದಿಗೆ credit ಕಾರ್ಡನ್ನು ಸ್ವೈಪ್ ಮಾಡಿ ಖರೀದಿ ಮಾಡಿ. ಮತ್ತು ಈ ದುಡ್ಡೇನಿದೆ ಬಾಕಿ ಇರುವಂಥ ದುಡ್ಡು, credit ಕಾರ್ಡಿನ ದುಡ್ಡು, ಈ ಸೇವಿಂಗ್ಸಿನ ಮೂಲಕ ಅದನ್ನು ಭರ್ತಿ ಮಾಡಿ ಅನ್ನುವಂಥ ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪುಸ್ತಕವನ್ನು ಹೊರತುಪಡಿಸಿ ಬೇರೆ ಏನು ಅಂದರೆ ಫಿಸಿಕಲ್ ಗೋಲ್ಡಲ್ಲಿ ಸಹ ನೀವು investment ಮಾಡ್ಬೋದು. ಫಿಸಿಕಲ್ ಗೋಲ್ಡಲ್ಲಿ ನೀವು ಬಂಗಾರದ ಅಂಗಡಿಗೆ ಹೋಗಿ ಕೂಡ ನೀವು ಸ್ವೈಪ್ ಮಾಡಿ ನಿಮಗೆ ನೆಚ್ಚಿನ ಚಿನ್ನಾಭರಣಗಳನ್ನು ಖರೀದಿ ಮಾಡ್ಕೊಬೋದು.
ಸರಾಸರಿಯಾಗಿ ಒಂದು 100 ಗ್ರಾಮ್ ಚಿನ್ನದಷ್ಟು ನಿಮ್ಮ ಕೈಯಲ್ಲಿ ಸೇರಿಸಬೇಕು ಎಮರ್ಜೆನ್ಸಿಗೆ. ಅದು ಫಿಸಿಕಲ್ ಆಗಿ ಅನ್ನುವಂಥ ವಿಚಾರ. ಯಾಕೆಂದರೆ ಯಾವಾಗ ಏನು ಬೇಕಾದ್ರೂ ಆಗ್ಬೋದು. ಭೂಕಂಪನ ಆದರೆ ಅಥವಾ ಯುದ್ಧ ಬಂತು ಅಂದರೆ ಅತಂತ್ರತೆ ಯಾವಾಗ ಏನು ಬೇಕಾದ್ರೂ ಆಗ್ಬೋದು ನಮ್ಮ ದೇಶದಲ್ಲಿ. ಒಂದು ವೇಳೆ ಯುದ್ಧವಾಗಿದ್ದಲ್ಲಿ ಯುಕ್ರೇನ್ ವಿಷಯಕ್ಕೆ ನಾವು ಹೋದಾಗ ಅಲ್ಲಿ ಯುದ್ಧ ನಡೀತಾ ಇದೆ ಅನ್ನುವಂಥ ವಿಚಾರ. ಯುದ್ಧ ನಡಿಬೇಕಾದ್ರೆ ಏನಾಗಿದೆ, ಅಲ್ಲಿ ಇರುವಂಥ ನಾಣ್ಯಕ್ಕೆ ಅಥವಾ ಹಣಕ್ಕೆ ಯಾವುದೇ ರೀತಿಯಾದಂಥ ವ್ಯಾಲ್ಯೂ ಇಲ್ಲ. ಬ್ಯಾಂಕಲ್ಲಿ ಆಗದಂಥ ಡೆಪಾಸಿಟ್ಗಳಿಗೂ ಸಹ ಭವಿಷ್ಯವಿಲ್ಲ. ಹೀಗೆಲ್ಲ ಇದ್ದಾಗ ಈ ಥರ ಒಂದು ಅತಂತ್ರತೆ ಉದ್ಭವವಾದಾಗ ಕೈಗೆ ಆಪದ್ ಬಂದವಾಗ ಇರೋದು ಯಾವುದು ಅಂತಂದರೆ ಬಂಗಾರ. ಅದೇ ಒಂದು ಬಂಗಾರನೇ ಎಷ್ಟೋ ಜನ ರೆಫ್ಯೂಜೀಸ್ಗಳಿಗೆ, ಯಾರೆಲ್ಲ ದೇಶ ಬಿಟ್ಟು ಪಲಾಯನ ಆಗಿ ಬೇರೆ ಬೇರೆ ದೇಶಕ್ಕೆ ಹೋಗಿದಾರೋ ಅವರೆಲ್ಲರಿಗೂ ಸಹ ನೆರವಾಗಿದ್ದಿದ್ದು ಬಂಗಾರ ಅಂತ ಹೇಳ್ಬೋದು. ಅದು ಶ್ರೀಲಂಕಾ ಆಗಿರ್ಬೋದು, ರೋಹಿಂಗ್ಯಾ ಮುಸ್ಲಿಮ್ಸ್ ಅಂತ ಕರೆಯಲ್ಪಡುವಂತಹ ಮಯನ್ಮಾರಲ್ಲಾದಂತಹ ಒಂದು ಇದಿರ್ಬೋದು, ವಲಸಿಗರ ಒಂದು ಮೂವ್ಮೆಂಟ್ ಆಗಿರ್ಬೋದು, ಅಥವಾ ಗ್ರೀಸ್ನಲ್ಲಾದಂಥ ವಿಚಾರ, ಅಥವಾ ಸಿರಿಯಾದಲ್ಲಾದಂಥ ವಿಷಯ. ನಮ್ಮ ದೇಶ ಪಾರ್ಟಿಷನ್ ಸಮಯದಲ್ಲಿ ಕೂಡ ನಾವು ಗಮನಿಸಿ ನೋಡಿದ್ರೆ ಬಹಳಷ್ಟು ಜನರು ಆಸ್ತಿಗಳನ್ನು ಕಳ್ಕೊಂಡ್ರು, ಎಲ್ಲದನ್ನು ಕಳ್ಕೊಂಡ್ರು. ಆದರೆ ಅವರಿಗೆ ನೆರವಾಗಿದ್ದು ಬಂಗಾರ ಮಾತ್ರ. ಬಂಗಾರನ ನೀವು ಫಿಸಿಕಲ್ ಆಗಿ ಇಟ್ಟಷ್ಟು ಸಹ ನಿಮಗೆ ಅದು ಒಳ್ಳೆಯ ಒಂದು ರಿಟರ್ನ್ಸು ಕೊಡುತ್ತೆ. ಎರಡನೇದಾಗಿ ಅವಶ್ಯಕ ಬಂದಾಗ ಸಾಲವನ್ನು ಕೂಡ ಬಂಗಾರದ ಮೂಲಕ ನೀವು ಪಡ್ಕೊಬೋದು. ಬಡ್ಡಿ ದರ ಕೂಡ ಬಂಗಾರದ ಮೇಲೆ ಸಾಲ ಬಡ್ಡಿ ದರ ಕೂಡ ಕಮ್ಮಿ ಇದೆ ಅನ್ನುವಂಥ ವಿಚಾರ. ಹಾಗೆ ನಿಮ್ಮ ಒಂದು ಬಿಸ್ನೆಸ್ನಲ್ಲಿ ಯಾವುದೋ ಸಂಕಷ್ಟ ಬಂದರೂ ಸಹ ಈ ರೀತಿ ಸಾಲಗಳನ್ನು ನೀವು ಪಡ್ಕೊಬೋದು ಅನ್ನುವಂಥ ವಿಚಾರ. ಇದು ಇಷ್ಟನ್ನು ಹೊರತುಪಡಿಸಿ ನೀವು ಒಂದು ಲಾಕರ್ನ ಕೂಡ ಬ್ಯಾಂಕಿನಲ್ಲಿ ಇಟ್ಕೊಂಡು ಅದರ ಮೂಲಕ ಕೂಡ ಈ ಬಂಗಾರನ ನೀವು ಸೇವ್ ಮಾಡಿ ಇಟ್ಕೊಳ್ಳೋದು ಬಹಳ ಬಹಳ ಮುಖ್ಯವಾದಂಥ ಒಂದು ವಿಷಯ. ಈ ರೀತಿ ಹೊಸದಾಗಿ ಕೆರಿಯರ್ನ ಸ್ಟಾರ್ಟ್ ಮಾಡೋರಿಗೆ ನನ್ನ ಒಂದು ಸಲಹೆ ಇದಾಗಿದೆ. ಈ ಒಂದು ವಿಷಯಗಳನ್ನೆಲ್ಲ ಮಾಡಿದ ಬಳಿಕ ನೀವೇನು ಮಾಡೋದಕ್ಕೆ ಮುಂದಾಗಿ ಅಂತಂದ್ರೆ, ಬಂಗಾರ ಫಸ್ಟ್ ಇಟ್ಕೊಳ್ಳೋಕೆ ಪ್ರಯತ್ನ ಪಡಿ, savings ಮಾಡೋದಕ್ಕೆ ನೋಡಿ, ಅದರ ಮೂಲಕ ನೀವು investment ಬಂಗಾರದ ಮೂಲಕ ಮಾಡಿ. ಒಮ್ಮೆ ಈ ಒಂದು ನಿಗದಿತವಾದಂಥ ಒಂದು 100 ಗ್ರಾಮ್ ಚಿನ್ನ ನಿಮ್ಮ ಕೈಯಲ್ಲಿದೆ ಫಿಸಿಕಲ್ ಆಗಿ ಆದಮೇಲೆ ಬೇರೆ ಬೇರೆ ರೀತಿಯಾದಂಥ ಕ್ಯಾಶ್ ಫ್ಲೋನ ನೀವು ಜನರೇಟ್ ಮಾಡುವಂಥ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ಸ್ಗಳು ಮಾಡೋಕ್ಕೆ ಹೋಗಿ. ಉದಾಹರಣೆಗೆ ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಸ್ಟಾಕ್ ಮಾರ್ಕೆಟ್ಗಳಲ್ಲಾಗಿರ್ಬೋದು, real estate infrastructure trust, investment trust ಅಲ್ಲಾಗಿರ್ಬೋದು, digital ಆಗಿ ರಿಯಲ್ ಎಸ್ಟೇಟ್ ತೊಗೊಳ್ಳೋದು ವಿಷಯ ಆಗಿರ್ಬೋದು. ಈ ರೀತಿ ಬೇರೆ ಬೇರೆ ಇದರಲ್ಲಿ ಕೂಡ ನೀವು investment ಮಾಡ್ಬೋದು ಅನ್ನೋಂಥ ವಿಚಾರ. ಆಮೇಲೆ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರ ಏನು ಅಂತಂದರೆ, ನೀವು ಯಾವ ಅಕೌಂಟ್ ಇಟ್ಕೊಂಡಿದ್ದೀರೋ ಆ ಅಕೌಂಟಲ್ಲಿ ನೀವು ಕಡಿಮೆ ಅಂದ್ರೆ ಬ್ಯಾಂಕ್ ಅಕೌಂಟ್ಸ್ 3 ಅಕೌಂಟನ್ನು ಇಟ್ಕೊಂಡಿರಿ. ಒಂದು ಎಮರ್ಜೆನ್ಸಿ ಅಕೌಂಟ್ ಅಂತ ಇಟ್ಕೊಳ್ಳಿ. ಅದರಲ್ಲಿ ನೀವು ಎಮರ್ಜೆನ್ಸಿ ಫಂಡನ್ನು ಬಿಲ್ಡ್ ಮಾಡಿ ಒಂದು 6 ತಿಂಗಳಿಂದ 1 ವರ್ಷಕ್ಕೆ ಆಗುವಂತಹ ನಿಮ್ಮ ಒಂದು ಸಂಬಳದ ಒಂದು ಹಣ ಏನಿದೆ, ಮೊತ್ತ ಏನಿದೆ, ಅದನ್ನು ಎಮರ್ಜೆನ್ಸಿ ಫಂಡಲ್ಲಿ ಇಟ್ಕೊಳ್ಳಿ. ಆಮೇಲೆ ನೀವು ಇನ್ನೊಂದು ಬ್ಯಾಂಕ್ ಅಕೌಂಟಲ್ಲಿ FDಗಳನ್ನು ಹಾಕಲಿಕ್ಕೆ ಮುಂದಾಗಿ, ಮತ್ತು ಸ್ಯಾಲ್ರಿ ಅಕೌಂಟ್ ಮೂಲಕ ಸಾಮಾನ್ಯವಾಗಿ ನೀವು ಇನ್ವೆಸ್ಟ್ಮೆಂಟ್ಸಲ್ಲಿ ಅಥವಾ ನಾ ಈಗ ಹೇಳ್ದಂಗೆ ಬೇರೆ ಬೇರೆ ಆದಂತಹ ವಸ್ತುಗಳನ್ನು credit ಕಾರ್ಡ್ಗಳ ಮೂಲಕ ಆ ಒಂದು ಸ್ಯಾಲ್ರಿ ಅಕೌಂಟ್ ಮೂಲಕ ನೀವು ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಮುಂದಾಗಿ. ಇದು ಇದ್ರೆ ಸಾಕು, ಸುಭದ್ರವಾಗಿರ್ಬೋದು ಅನ್ನುವಂಥ ವಿಚಾರ. ಲಾಂಗ್ ಟರ್ಮಿಗೂ ಸಹ ಇದು ಭಾಳ ಅನುಕೂಲ ಆಗುತ್ತೆ ಅನ್ನುವಂಥ ವಿಷಯ. ಇದು ಇಂದಿನ ಒಂದು ಸಂಚಿಕೆಯ ವಿಶೇಷತೆ ಯುವಕರಿಗೆ ಹಾಗೆ ನವ ಪೀಳಿಗೆಯ ಉದ್ಯೋಗಿಗಳಿಗೆ ನೀಡುವಂಥ ಒಂದು ಸಲಹೆ ಇದಾಗಿದೆ. ಈ ಮಾಹಿತಿ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ವಿಡಿಯೋದ ಕೆಳಗೆ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳಿಗೆ. ನಿಮ್ಮ sandesh.